ಅದು ಫೈವ್.
ಸಿಕ್ಸ್. ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಅಡುಗೆ, ತಿಂಡಿ, ಮನೆ ಕೆಲಸ ಎಲ್ಲ ಮುಗಿಸಿ ಶ್ರಾವಣಿನೂ ಕೂಡ ಸ್ಕೂಲಿಗೆ ಕಳಿಸಾದ್ಮೇಲೆ ಇವತ್ತು ಸ್ಟಿಚ್ ಮಾಡೋಣ ಅಂತೇಳಿ ತೊಗೊತಾ ಇದ್ದೀನಿ. ಇದು ಬುಕ್ ಮಾಡಿದ್ದೆ ಮೀಶೋದಲ್ಲಿ. ನಿಮಗೆ ಸುಮಾರು ಜನಕ್ಕೆ ನನ್ನ ರೆಗ್ಯುಲರ್ ವಿಡಿಯೋ ನೋಡೋರಿಗೆ ಗೊತ್ತಿರುತ್ತೆ, ನಾನು ಪಾಂಡಿಚೇರಿಗೆ ಹೋದಾಗ ಒಂದು ಫ್ರಾಕ್ ಹಾಕಿದ್ದೆ, ರೆಡ್ ಕಲರ್ದು ಬಟರ್ಫ್ಲೈ ಇರುವಂಥದ್ದು. ಅದೇ ಥರ ಫ್ರಾಕು ನನಗೆ ಎರಡು ಆರ್ಡರ್ ಬಂದಿತ್ತು ನಮಗೆ ಗೊತ್ತಿರೋರ ಕಡೆಯಿಂದನೇ. ಹಾಗಾಗಿ ನಾನೇ ಇಲ್ಲಿ ಬುಕ್ ಮಾಡಿದ್ದೆ. ಇದು ನಿಮಗೆ ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಐದು ಮೀಟ್ರಿಗೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ ಮೆಟೀರಿಯಲ್ಲು. ನಾನು ಫಸ್ಟ್ ಸಲ ತೊಗೊಂಡಾಗಲೂ ಕೂಡ ನಾನು ಹೇಳಿದ್ದೆ ತುಂಬ ಚೆನ್ನಾಗಿದೆ ಮೆಟೀರಿಯಲ್ಲು ಅಂತೇಳಿ. ಇದು ಬಂದು ನಿಮಗೆ ಪ್ರಿಂಟ್ ಅಲ್ಲ, ಬಟರ್ಫ್ಲೈ ಇರೋದು ಮಲ್ಟಿ ಕಲರಲ್ಲಿ ಎಂಬ್ರಾಯ್ಡಿಂಗ್ ಆಗಿದೆ. ಹಾಗಾಗಿ ಏನೋ ಒಂಥರ ಚೆನ್ನಾಗಿದೆ. ಅದರಲ್ಲೂ ನಿಮಗೆ ಫ್ರಾಕ್ ಸ್ಟಿಚ್ ಮಾಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ನಿಮಗೆ ಫ್ರಾಕ್ ಬೇಡ ಅಂತಂದರೆ ನೀವು ಸೀರೆ ಕೂಡ ಮಾಡಿಕೊಂಡು ಹಾಕೋಬೋದು, ಅಷ್ಟು ಚೆನ್ನಾಗಿದೆ. ಜಾರ್ಜೆಟ್ ಮೆಟೀರಿಯಲ್ ಆಗಿರೋದ್ರಿಂದ ಸೀರೆ ಅಂದರೆ ಫ್ರಾಕ್ ಸ್ಟಿಚ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಫೋಟೋಗೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಅವರು ಕೂಡ ಈಗ ಆರ್ಡರ್ ಮಾಡಿದ್ದಾರೆ ಅಕ್ಕ ತಂಗಿಗೆ. ಹಾಗೆಯೇ ನಾನು ಇದು ಲೈನಿಂಗು ಕೂಡ ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು, ಅದರಲ್ಲೇ ಬುಕ್ ಮಾಡಿದ್ದೆ. ಹಾಗಾಗಿ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಮೀಶೋದಲ್ಲಿ ಲೈನಿಂಗು, ಥ್ರೆಡ್ಡು, ಬಟ್ಟೆ ಎಲ್ಲದೂ ಕೂಡ ಸಿಗುತ್ತೆ. ಸ್ಟಿಚಿಂಗ್ಗೆ ಬೇಕಾಗಿರುವಂಥ ಮೆಟೀರಿಯಲ್ ಎಲ್ಲ ಕೂಡ ಮೀಶೋದಲ್ಲಿ ಸಿಗುತ್ತೆ. ನಿಮ್ಗೆ ಏನಾದರೂ ಇದು ಏನು ಬಟರ್ಫ್ಲೈ ಇರುವಂಥದ್ದು ಏನಾದರೂ ನಿಮಗೆ ಲಿಂಕ್ ಏನಾದರೂ ಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ I D Arasi mane vlogs ಅಂತಲೇ ಇದೆ, ಅಲ್ಲಿ ಹೋಗಿ ಸರ್ಚ್ ಮಾಡಿ. ನಾನು ಒಂದು ರೀಲಲ್ಲಿ ನಿಮಗೆ ಈ ಫ್ಯಾಬ್ರಿಕ್ ಬೇಕು ಅಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ ಅಂತ ಹೇಳಿದ್ದೀನಿ. ಅದೇ ಲಿಂಕ್ಗೆ ಅಲ್ಲಿ ಹೋಗಿ ನೀವು ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ, ಅಥವಾ ನಾನು ಕೆಳಗಡೆ ಲಿಂಕ್ ಕೂಡ ಹಾಕಿರ್ತೀನಿ ಇನ್ಸ್ಟಾಗ್ರಾಮ್ದು ಮತ್ತು ಇದ್ರದ್ದು. ನೀವು ಡೈರೆಕ್ಟು ಮೀಶೋಗೆ ಕರ್ಕೊಂಡೋಗುತ್ತೆ, ಪರ್ಚೇಸ್ ಕೂಡ ಮಾಡ್ಕೋಬೋದು. ಹಾಗೆಯೇ ನಾನಿಲ್ಲಿ ಅಕ್ಕ ತಂಗಿರಿಗೆ ಸ್ಟಿಚ್ ಮಾಡ್ತಿರೋದ್ರಿಂದ ನಾನು ಮೂರು ದಿನ ಟೈಮ್ ತಗೊಂಡು ಸ್ಟಿಚ್ ಮಾಡಿದ್ದೀನಿ. ನನಗನೆ ಅಂದರೆ ಮಾಡ್ಬೋದು, ಒಂದು ಮೂರು ಅವರ್ ನಾಲ್ಕು ಅವರ್ಗೆಲ್ಲ ಸ್ಟಿಚ್ ಮಾಡ್ಬೋದು. ಬಟ್ ನನಗೆ ಶೋಲ್ಡರ್ ಪೇನ್ ಇರೋದ್ರಿಂದ ನಾನು ಜಾಸ್ತಿ ಹೊತ್ತು ನಾನು ಮಿಷಿನ್ ಮೇಲೆ ಕೂತ್ಕೊಳ್ಳಲ್ಲ, ಸ್ವಲ್ಪ ಗ್ಯಾಪ್ ತಗೊಂಡೆ ಸ್ಟಿಚ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂತು, ಅವ್ರಿಗೂ ಕೂಡ ಇಷ್ಟ ಆಯಿತು. ಹಾಗಾಗಿ ಲಾಸ್ಟಿಗೆ ಹಿಂದೆಗಡೆ ಒಂದು ಟೈ ಅಟ್ಯಾಚ್ ಮಾಡೋದಿತ್ತು, ಮಾಡ್ತಾಯಿದ್ದೀನಿ. ಹಾಗೆ ಈ ಫ್ರಾಕ್ ಹೇಗಿದೆ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತುಂಬ ಜನ ಇಷ್ಟಪಟ್ಟಿದ್ರು. ನಾನು ಇನ್ಸ್ಟಾಗ್ರಾಮಲ್ಲಿ ಫೋಟೋಸ್ ಹಾಕ್ದಾಗಿರ್ಬೋದು, ರೀಲ್ಸಲ್ಲಾಗಿರ್ಬೋದು, ಫ್ರಾಕ್ ಚೆನ್ನಾಗಿದೆ ಚೆನ್ನಾಗಿದೆ ಅಂತೇಳಿ. ನಿಮಗೆ ತುಂಬಾ ಕಡಿಮೆಗೆ ಸಿಗುತ್ತೆ ಮೀಶೋದಲ್ಲಿ. ಐದು ಮೀಟ್ರ್ ನಾವು ಅಂಗಡಿಗಳಲ್ಲಂತೂ ತೊಗೊಳೋದಕ್ಕೆ ಆಗೋದಿಲ್ಲ. ಐದು ಮೀಟ್ರಿಗೆ ಮುನ್ನೂರ ಐವತ್ತು ರೂಪಾಯಿ, ಒಂದು ಒಳ್ಳೆ ಸೀರೆ ಕೂಡ ಬರೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಇಷ್ಟು ಒಳ್ಳೆ ಕ್ವಾಂಟಿ ಕ್ವಾಲಿಟಿ ಇರುವಂಥ ಬಟರ್ಫ್ಲೈ ಇರುವಂತಹ ನಿಮ್ಮ ಫ್ಯಾಬ್ರಿಕ್ ಏನಾದರೂ ಬೇಕಂದರೆ ನನ್ನ ಇನ್ಸ್ಟಾಗ್ರಾಮ್ I ಡಿಲಿ ಕಮೆಂಟ್ ಮಾಡಿ, ನಿಮಗೆ ಡೈರೆಕ್ಟಾಗಿ ಲಿಂಕ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆದರೆ ಇದರಲ್ಲಿ ಹೈಲೈಟ್ ಅಂತಂದರೆ ಕೆಳಗಡೆ ಫ್ರಿಲ್ ಕೊಟ್ಟಿದ್ದೀನಲ್ಲ ಅದು, ಮತ್ತು ಹಾಗೆಯೇ ಇದಕ್ಕೆ ಬಫ್ ಸ್ಲೀವ್ ಹೊಲ್ದಿದ್ದೀನಿ, ಅದನ್ನು ಕೂಡ ಅಷ್ಟೇ ಹೈಲೈಟಾಗಿ ಕಾಣಿಸುತ್ತೆ. ನೀವು ಅಮ್ಮ ಮಗಳು ಟ್ವಿನ್ನಿಂಗ್ ಮಾಡ್ಕೋಬೋದು ಅಥವಾ ಅಕ್ಕ ತಂಗಿಯರು ಕೂಡ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಮ್ಮ ಮನೇಲಿ ಇವಾಗ ಮೂರಿದೆ, ಒಂದಲ್ಲ ಎರಡಲ್ಲ ಅಂತ. ಎರಡು ಅಂದರೆ ಶ್ರಾವಣಿಗೂ ಕೂಡ ಒಂದು ತರಿಸಿದ್ದೀನಿ ನಾನು. ಶ್ರಾವಣಿ ಕೂಡ ಎಲ್ಲಾದರೂ ಹೋದಾಗ ವೇರ್ ಮಾಡ್ಕೊಳ್ಳೋಣ ಅಂತೇಳಿ ಅವಳಿಗೂ ಕೂಡ ಸ್ಟಿಚ್ ಮಾಡಬೇಕು. ಎಲ್ಲ ಕಡೆನೂ ಬಟರ್ಫ್ಲೈ. ಬಟ್ ನನಗೆ ಇದು ಸ್ವಲ್ಪ ನಂದು ಡಾರ್ಕ್ ಇದೆ, ಅಂದರೆ ಕಲರಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಯಾಕಂದರೆ ಸ್ಟಾಕ್ ಖಾಲಿ ಆದಂಗೆ ಅವರು ಕಳಿಸ್ಕೊಡ್ತಾರೆ. ನಂದು ಸ್ವಲ್ಪ ಡಾರ್ಕ್ ಇದೆ, ಇವ್ರದ್ದು ಒಂದು ಸ್ವಲ್ಪ ಒಂಥರ ಕಲರ್, ಅಂದರೆ ಸ್ವಲ್ಪ ಅಷ್ಟೇ ವೇರಿಯೇಷನ್ ಇರುವಂಥದ್ದು. ಇಬ್ರಿಗೂ ಅಕ್ಕ ತಂಗಿರಿಗೂ ಒಂದೇ ಕಲರ್ ಬಂದಿದೆಯಲ್ಲ, ಹಾಗಾಗಿ ಏನು ಅಂತ ಅನ್ಸಲ್ಲ. ನನಗೆ ಶ್ರಾವಣಿಗೆ ಸ್ವಲ್ಪ ವೇರಿಯೇಷನ್ ಆಗುತ್ತೆ, ಯಾಕಂದರೆ ಶ್ರಾವಣಿಗೆ ಇವರಿಬ್ಬರ ಜೊತೆಲೇ ತರಿಸಿರುವಂಥದ್ದು. ಹಾಗಾಗಿ ನೋಡೋಣ, ಅವಳಿಗೂ ಕೂಡ ಒಂದು ದಿವಸ ಸ್ಟಿಚ್ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ಹಾಗೆಯೇ ಸುಮಾರು ಜನ ನನಗೂ ಕೂಡ ಸ್ಟಿಚ್ ಮಾಡಿಕೊಡಿ ಅಂತ ಕೇಳ್ತಿರ್ತೀರಾ. ಇಲ್ಲಿ ಅಕ್ ನಮ್ಮನೆ ಅಕ್ಕಪಕ್ಕ ಇದ್ದರೆ ಸ್ಟಿಚ್ ಮಾಡ್ಬೋದು, ಬಟ್ ದೂರಕ್ಕೆಲ್ಲ ನಾನು ಅಳತೆ ತೊಗೊಂಡು ಸ್ಟಿಚ್ ಮಾಡೋದಕ್ಕೆ ಆಗೋದಿಲ್ಲ ಅಂತೇಳಿ ನಾನು ಅದರಲ್ಲೂ ಕೂಡ ನಾನು ಜಾಸ್ತಿ ಸ್ಟಿಚ್ ಎಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಹಿಂಗೆ ತುಂಬ ಪರಿಚಯ ಇರೋರಿಗೆ ಮಾತ್ರ ಸ್ಟಿಚ್ ಮಾಡಿಕೊಡ್ತೀನಿ. ಆ ಹಳೆ ವಿಡಿಯೋಗಳು ನೋಡಿದರೆ ಗೊತ್ತಿರ್ಬೋದು, ಸುಮಾರು ಜನಕ್ಕೆ ನಾನು ಮನೆ ಹತ್ರನೇ ಹೋಗಿ ವಾಪಸ್ ಕೊಟ್ಟು ಬಂದಿದ್ದೀನಿ. ಯಾಕಂದರೆ ಎಷ್ಟು ದಿವಸ ಅಂತ ಇಟ್ಕೊಳ್ಳೋದು ಅಂತೇಳಿ. ಹಾಗಾಗಿ ಆದರೆ ಮಾತ್ರ ಇಸ್ಕೊತೀನಿ, ಇಲ್ಲ ಅಂತಂದರೆ ಇಲ್ಲ. ತುಂಬಾ ಇಷ್ಟ ಆಯಿತು ಈ ಫ್ರಾಕ್ಗಳಂತೂ. ಯಾರಿಗಾದ್ರೂ ಬೇಕು ಅಂದರೆ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ತೊಗೋಬೋದು. ಹಾಗೆಯೇ ಶ್ರಾವಣಿಗೆ ರಾಖಿ ಕಟ್ಟಿದ್ರಲ್ವ, ಅದ್ರದ್ದು ದುಡ್ಡೆಲ್ಲ ಇತ್ತಲ್ವ, ಹಾಗಾಗಿ ಅವಳು ನನಗೇನಾದರೂ ಕೊಡಿಸಿ ಕೊಡಿಸಿ ಅಂತ ಕೇಳ್ತಾಯಿದ್ಲು. ಅವಳ ಹತ್ರ ದುಡ್ಡಿದ್ರೆ ಯಾವಾಗಲೂ ಅದೇ ಜ್ಞಾನ, ಏನಾದರೂ ತೊಗೊತೀನಿ, ಏನಾದರೂ ಕೊಡಿಸಿ, ಏನಾದರೂ ಮಾಡಿ, ಅಲ್ಲೋಗೋಣ ಇಲ್ಲೋಗೋಣ ಅಂತೇಳಿ. ಅವಳ ಹತ್ರ ದುಡ್ಡು ಖಾಲಿ ಆದ್ರೇ ಸಮಾಧಾನ ಅಂತ ಅನ್ನಿಸ್ಬಿಡುತ್ತೆ ನನಗೆ, ನಮ್ಮ ಮನೆಯವ್ರಿಗಂತೂ. ಹಾಗಾಗಿ ಅವಳು ಕೆ ಎಫ್ ಸಿ ಕೇಳ್ತಾಯಿದ್ಲು. ಹಾಗಾಗಿ ನಿನ್ನ ಕೆ ನಿನ್ನ ದುಡ್ಡಲ್ಲೇ ಕೆ ಎಫ್ ಸಿ ಕೊಡಿಸು ಅಂತೇಳಿ ಕೊಡಿಸಿದ್ವಿ. ನಮ್ಮ ಮನೆಯವ್ರು ಇರಲಿಲ್ಲ, ನನ್ನ ಹತ್ರನೇ ಬುಕ್ ಮಾಡಿಸ್ಕೊಂಡ್ಲು. ಹಾಗಾಗಿ ಅವಳಿಗೇನು ಇಷ್ಟ ಅದನ್ನು ತರಿಸ್ಕೊಂಡಿದ್ದಾಳೆ, ಫ್ರೆಂಚ್ ಫ್ರೈಸು ಮತ್ತು ರೋಲರು. ನನಗೆ ಅಷ್ಟೇನು ರೋಲ್ ಇಷ್ಟ ಆಗಲ್ಲ, ಕೆ ಎಫ್ ಸಿ ಇಷ್ಟ, ಬಟ್ ನನಗೆ ಈ ಥರ ರೋಲೆಲ್ಲ ಇರೋದಷ್ಟು ಇಷ್ಟ ಆಗಲ್ಲ. ಅದೇನು ಸರಿಯಾಗಿ ಬೆಂದಿರಲ್ಲ, ಏನಿಲ್ಲ. ಮ ಚಿಕನ್ ಪೀಸೇ ತರಿಸಿದ್ರೆ ಚೆನ್ನಾಗಿರ್ತಿತ್ತು ಅಂದ್ಕೊಂಡು ಅವಳಿಗೂ ಹೆಂಗೋ ದುಡ್ಡೆಲ್ಲ ಖಾಲಿ ಐತಲ್ಲಪ್ಪ ಅಂತಲೇ ಅಂದ್ಕೊಂಡ್ವಿ. ಯಾಕೋ ಶ್ರಾವಣಿನ ಹತ್ರ ದುಡ್ಡೇ ನಿಲ್ಲಲ್ಲ, ಅವಳು ಸೇವಿಂಗ್ಸ್ ಮಾಡಬೇಕು ಅನ್ನೋ ಮೂಡೇ ಇರಲ್ಲ. ಅವಳ ಹತ್ರ ಇದ್ದರೆ ಏನಾದರೂ ತೊಗೋಬೇಕು ತೊಗೋಬೇಕು ಅನ್ನೋದೇನೆ ಅವಳಿಗೆ ಯಾವಾಗಲೂ ಮೈಂಡಲ್ಲಿ ಓಡ್ತಾ ಇರುತ್ತೆ. ಅದು ಹೋಗ್ಲಿ ಮೈಂಡಿಂದ ಅಂತಲೇ ಆತಾಗ ಎಲ್ಲ ದುಡ್ಡನ್ನು ಖಾಲಿ ಮಾಡಿಸಿದ್ದಾಯಿತು ಅವಳ ಹತ್ರ. ಇನ್ನು ಶ್ರಾವಣಿಗೆ ಇವತ್ತು ಸ್ಪೋರ್ಟ್ಸ್ ಡೇ ಇತ್ತು, ಶನಿವಾರ ಬಂದಿದ್ದಾಳೆ. ಫುಲ್ ಡೇ ಇವತ್ತು ಸ್ಪೋರ್ಟ್ಸ್ ಡೇ ಇದ್ದಿದ್ದರಿಂದ ಎರಡು ಮೆಡಲ್ ಏನೋ ತೊಗೊಬರ್ತಿದ್ದಾಳೆ. ನಾನು ಹೊರಟೆ ಕರ್ಕೊಂಡು ಬರೋಣ ಅಂತ, ಫುಲ್ಲು ಮಳೆ ಅಂದರೆ ಮಳೆ ನೋಡಿ, ಅಲ್ಲೇ ಬಿಸಿಲು ಕೂಡ ಬಂದಿದೆ. ಯಪ್ಪ, ಈಗಂತೂ ಒಂದು ನಾಲ್ಕೈದು ತಿಂಗಳಿಂದನೇ ಮಳೆ ಎಷ್ಟು ಆಟ ಆಡಿಸುತ್ತೆ ಅಂದರೆ ಸ್ಕೂಲ್ ಬಿಡೋ ಟೈಮ್ಗೆ, ಸ್ಕೂಲ್ಗೆ ಹೋಗೋ ಟೈಮ್ಗೆ ಜೋರು ಮಳೆ ಬರೋದು. ಹಾಗಾಗಿ ರಾಘುನೇ ಹೋಗಿ ಕರ್ಕೊಂಡು ಬಂದರು ಅವಳನ್ನ, ಮಳೆ ಬರ್ತಿದ್ರಿಂದ ಕಾರಲ್ಲಿ ಬರಬೇಕು ಅಂತ. ಹಾಗೆ ಸ್ಪೋರ್ಟ್ಸ್ ಡೇ ಅಲ್ವಾ, ಹಾಗಾಗಿ ಎರಡು ಮೆಡಲ್ ತಂದಿದ್ದಾಳೆ. ಅವಳು ಫುಲ್ ಖುಷಿ. ಅವಳು ಯಾವಾಗಲೂ ಅಷ್ಟೇ ರನ್ನಿಂಗ್ ರೇಸಲ್ಲೇ ಜಾಸ್ತಿ ಅವಳಿಗೆ ಇಂಟ್ರೆಸ್ಟು. ಹಾಗಾಗಿ ರನ್ನಿಂಗ್ ರೇಸಲ್ಲೇ, ಅಂದರೆ ರಿಲೇ ಅಂತ ಅನಿಸುತ್ತೆ, ಅದರಲ್ಲಿ ಗೆದ್ದಿದ್ದಾಳೆ. ಹಾಗಾಗಿ ಅವಳಿಗೆ ಖುಷಿ ಅಂದರೆ ಖುಷಿ. ಅವಳಿಗೂ ಕೂಡ ನೀನೇನೋ ಬರ್ಡೇ ಹತ್ತಿರ ಬರ್ತಿದೆ ಅಂತೇಳಿ ನಾನು ಅವಳಿಗೆ ಒಂದು ಶೂ ಆರ್ಡ್ರ್ ಮಾಡಿದ್ದೆ ಫಿಟ್ಲಾ ಫ್ಲಿಪ್ಕಾರ್ಟಲ್ಲಿ. ಹಾಗಾಗಿ ಆ ಶೂ ಕೂಡ ಬಂದಿತ್ತು, ತೋರ್ಸೋಣ ಅಂತೇಳಿ. ಇಲ್ಲೇ ಕುತ್ಕೊಂಡು ಶೂ ಬಿಚ್ಚುತ್ತಾ ಇದ್ಲಲ್ಲ, ಹಾಗಾಗಿ ಕೊಡ್ತೆ. ಅಂದರೆ ಅವಳು ಏನಂದರೆ, ಎರಡು ಮೆಡಲ್ ತಂದಿದ್ದೀನಲ್ಲ, ನನಗೇನು ಗಿಫ್ಟ್ ಕೊಡ್ಸಲ್ವಾ, ನನಗೇನು ಸರ್ಪ್ರೈಸ್ ಕೊಡಲ್ವಾ ಅಂತಲೇ ಕೇಳ್ತಾಯಿದ್ರು. ಗಿಫ್ಟ್ ಕೊಡಿಸಿ ಅಥವಾ ಏನಾದರೂ ಕೊಡಿಸಿ ಕೊಡಿಸಿ ಅಂತ. ಹಾಗಾಗಿ ಬರ್ಡೇಗೆ ತಂದಿದ್ದು ಶೂನೇ ಕೊಡೋಣ ಅಂತೇಳಿ ಕೊಡ್ತಾಯಿದ್ದೀನಿ. ಶೂ ಮಾತ್ರ ತುಂಬ ಚೆನ್ನಾಗಿದೆ. ಅವಳಿಗೆ ಈ ಥರ ಶೂ ಇಷ್ಟ ಆಗುತ್ತೆ. ಹಾಗಾಗಿ ಈಗ ಹಾಕಿದಾಳಲ್ಲ, ಅದನ್ನು ಕೂಡ ಒಂದು ಸಲ ಬರ್ಡೇ, ಈಗ ಎರಡು ವರ್ಷದಿಂದೇನೋ ಬರ್ಡೇ ಕೊಡಿಸಿದ್ದು, ಅದು ತುಂಬ ಟೈಟ್ ಆಗಿಬಿಟ್ಟಿದೆ, ಇವಾಗ ಆಗ್ತಾಯಿಲ್ಲ. ಬಟ್ ಎಲ್ಲೂ ಒಂಚೂರು ಕಿತ್ತೋಗಲ್ಲ, ಎಲ್ಲ ತುಂಡ ಆಗದೆ. ಹಾಗಾಗಿ ಈಗ ನೀನೊಂದು ಶೂ ಕೊಡ್ಸೋಣ ಅಂತೇಳಿ ಕೊಡಿಸಿದ್ದೀನಿ. ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ಮೀಶೋದಲ್ಲೂ ಕೂಡ ಸಿಗುತ್ತೆ, ಅಮೆಝಾನಲ್ಲೂ ಕೂಡ ಸಿಗುತ್ತೆ, ಅಜಿಯೋದಲ್ಲೂ ಕೂಡ ಸಿಗುತ್ತೆ, ಎಲ್ಲ ಕಡೆನೂ ಸಿಗುತ್ತೆ ಈ ಶೂ. ನಮಗೆ ಇದು ಒಂದೊಂದು ದಿವಸಕ್ಕೆ ಒಂದೊಂದು ಥರ ವೇರಿ ಆಗ್ತಾ ಇರುತ್ತೆ. ಇದು ನನಗೆ ನಾನ್ನೂರ ಹದಿನೇಳು ರೂಪಾಯಿಗೆ ಸಿಕ್ತು. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ. ಅಂದರೆ ಕೊಳೆ ಆಗುತ್ತೆ ಅನ್ನೋ ಪರ್ಪಸ್ಗಂತೂ ಆಗೋದಿಲ್ಲ. ಎಲ್ಲಾದರೂ ಒಂದು ಸ್ವಲ್ಪ ಹೊರ್ಗಡೆ ಹೋಗಿ ಬರ್ತೀನಿ, ಆ ಥರ ಡೈಲಿ ಯೂಸ್ಗೆಲ್ಲ ಯೂಸ್ ಮಾಡೋದಕ್ಕಾಗಲ್ಲ. ಒಂಥರ ಚೆನ್ನಾಗಿದೆ ಕಲರ್ಸ್ ಎಲ್ಲ. ಶ್ರಾವಣಿಗಂತೂ ತುಂಬಾ ಇಷ್ಟ ಆಯಿತು. ಹಾಗಾಗಿ ಆ ಸೈಜ್ಗಿಂತ ಒಂದು ಸೈಜ್ ದೊಡ್ಡದು ತರಿಸಿದ್ದೀನಿ. ನಾನು ಹೇಳ್ತಾ ಇದ್ದೆ ನೀನು ಸ್ವಲ್ಪ ದೊಡ್ಡದು ತಗೋಬೇಕಿತ್ತು ಅಂತ. ಇವಾಗ ಕರೆಕ್ಟ್ ಸೈಜಿಗೆ ತರಿಸಿರೋದ್ರಿಂದ ನೀನೊಂದು ಆರು ತಿಂಗಳು ವರ್ಷಕ್ಕೆ ಎಲ್ಲ ತುಂಡ ಆಗಿಬಿಡುತ್ತೆ, ಏನೋ ಅದು ಕಿತ್ತೇ ಹೋಗಲ್ಲ, ಎಸಿಬೇಕಲ್ಲ ಅಂತೇಳಿ. ಅವಳಿಗಂತೂ ತುಂಬ ಇಷ್ಟ ಆಯಿತು, ಹಾಕೊಂಡು ನೋಡ್ತಿದ್ದಾಳೆ. ನಿಮ್ಗೆ ಯಾರಿಗಾದ್ರೂ ಇದ್ರದ್ದು ಲಿಂಕ್ ಏನಾದರೂ ಬೇಕು ಅಂದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ತೊಗೊಳ್ಳಿ. ಶೂದು ಚೆನ್ನಾಗಿದೆ, ಕೊಡ್ಬೋದು, ತುಂಬ ಚೆನ್ನಾಗಿದೆ. ಇನ್ನು ಇದು ಭಾನುವಾರದ ಬೆಳಗ್ಗೆ, ಭಾನುವಾರ ಅಂದರೆ ಸ್ವಲ್ಪ ಶ್ರಾವಣಿ ಲೇಟಾಗಿ ಎದ್ದೇಳೋದು, ಹಾಗಾಗಿ ಸ್ವಲ್ಪ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಹೊರಗಡೆ ಹೋಗೋದಿತ್ತು. ಹಾಗಾಗಿ ತಿಂಡಿನೂ ಕೂಡ ತಿನ್ಕೊಂಡು ಹೊರಗಡೆ ಹೋಗೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀವಿ. ನಿನ್ನ ನಾನು ರೆಡಿ ಆಗೋಷ್ಟರಲ್ಲಿ ಶ್ರಾವಣಿನೂ ಕೂಡ ದೇವ್ರ ಮನೆ ಪೂಜೆ ಮಾಡ್ತೀನಿ ಅಮ್ಮ ಅಂತೇಳಿ ಅವಳು ಕೂಡ ಮಾಡ್ತಿದ್ದಾಳೆ. ಯಾವ ವಾರ ಆದರೂ ಪರವಾಗಿಲ್ಲ, ನಾನು ನಾರ್ಮಲಾಗಿ ಭಾನುವಾರದ ಹೊತ್ತೇನು ಪೂಜೆ ಮಾಡೋದಕ್ಕೆ ಹೋಗೋದಿಲ್ಲ. ನನಗೂ ಕೂಡ ರೆಸ್ಟು, ದೇವ್ರಿಗೂ ಕೂಡ ರೆಸ್ಟು ಅನ್ನೋ ಥರ. ಅದು ಕೆಲ್ಸಕ್ಕೆ ಹೋಗೋರಿಗೆ ಗೊತ್ತಿರುತ್ತೆ, ಆವಾಗಿಂದ ಅಭ್ಯಾಸ ಆಗ್ಬಿಟ್ಟಿದೆ ಭಾನುವಾರ ಅಂದರೆ ರೆಸ್ಟ್ ಡೇ ಅಂತ. ಇವತ್ತು ದೇವಸ್ಥಾನಕ್ಕೆ ಹೋಗೋದ್ರಿಂದ ಪೂಜೆ ಮಾಡಿಬಿಟ್ಟೆ ಹೋಗೋಣ ಅಂತೇಳಿ ಹೊರಟ್ವಿ. ನಿನ್ನ ಶ್ರಾವಣಿಗೆ ಕಾರ್ ಹತ್ತಿದ ತಕ್ಷಣ ಅಲರ್ಜಿ ಥರ, ಅವಳಿಗೆ ಕಾರಲ್ಲಿ ಇರುತ್ತಲ್ಲ ಸ್ಮೆಲ್ಲು, ಆ ಸ್ಮೆಲ್ ಕಂಡ್ರೇ ಆಗಲ್ಲ, ಫುಲ್ಲು ಮುಖನ ಹೊರ್ಗಡೆಗೆ ಹಾಕ್ಬಿಡ್ತಾಳೆ ಡೋರಿಂದ. ಹಾಗಾಗಿ ಅವರಪ್ಪ ಬೈತಾಯಿದ್ರು, ಒಸಿ ಒಳಗಡೆಗೆ ಹಾಕೋ ಕೂತ್ಕೋ ಅಂತೇಳಿ. ಹಾಗಾಗಿ ಒಳಗಡೆಗೆ ಹಾಕೋ ಕುತ್ಕೊಂಡು ಬೇಕಾದ್ರೆ ಹೋಗ್ಬೇಕಾದ್ರೆ ಮೈಸೂರಲ್ಲಿ ಈಗಂತೂ ದಸರಾ ಪ್ರಿಪ್ರೇಷನ್ ಜೋರಾಗಿ ನಡೀತಾ ಇದೆ. ಹಾಗಾಗಿ ಇದು ನಾವು ಬರಬೇಕಾದ್ರೆ ರಿಂಗ್ ರೋಡಲ್ಲಿ ಇತ್ತು. ಅಂದರೆ ಸೈಡದು ಒಂದು ಸೈಡ್ ಇರುತ್ತಲ್ಲ, ಆ ಸೈಡ್ದು ವಾಕ್ಯೂಮ್ ಮಾಡ್ಕೊತಾ ಇದ್ರು. ಆ ಹೇರು ಮತ್ತು ಕೆಳಗಡೆ ಇದು ಮರ ಥರ ಇದೆ, ಅಂದರೆ ಬ್ರಷ್ಷು, ಅದರಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹೋಗ್ತಾಯಿದ್ರು. ಎಂಥ ಹೊಸ ಮಿಷಿನ್ಗಳು ಬಂದಿದೆ ಎರಡು ಮೈಸೂರಿಗೆ ಅಂತೇಳಿ ಮಾತಾಡಿಕೊಂಡು ನೀನೇನೋ ರೀಚ್ ಆದ್ವಿ. ಅದರಲ್ಲೂ ಈಗ ದಸರಾ ಟೈಮಲ್ಲಿ ಬೆಳಗ್ಗೆ ಹೊತ್ತು, ಸಂಜೆ ಹೊತ್ತು ಈಗ ಆನೆ ಒಡ್ಡಾಡೋದ್ರಿಂದ ಸುಮಾರು ಜನ ಆನೆ ನೋಡೋದಕ್ಕೆ ಅಂತೇಳಿ ಬರ್ತಾರೆ. ಸಿಕ್ಕಾಪಟ್ಟೆ ಟ್ರಾಫಿಕ್ ಅಂತ ಅನಿಸುತ್ತೆ ಇವಾಗ. ಅದರಲ್ಲೂ ಸಿಟಿ ಕಡೆಗೆ ಬಂದ್ರಂತೂ ರಿಂಗ್ ರೋಡ್ ಕಡೆ ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು ಅಂತಲೇ ಹೇಳ್ಬೋದು ಮೈಸೂರು. ಇವಾಗ ದಸರಾ ಮುಗಿಯೋ ತನಕನೂ ಹಾಗೇ ಇರುತ್ತೆ. ಈಗ ನಾವು ಬಂದಿರುವಂಥ ಜಾಗ ಚನ್ನಪಟ್ಟಣ ರಾಮನಗರ ಮಧ್ಯದಲ್ಲಿ ಬರುವಂಥ ಕೆಂಗಲ್ಗೆ. ಇದು ಕೆಂಗಲ್ ಆಂಜನೇಯ ಸ್ವಾಮಿ ಟೆಂಪಲ್ಲು. ಇಲ್ಲಿಗೆ ಬಂದಿದ್ವಿ. ಇಲ್ಲಿಗೆ ನಮ್ಮ ಫ್ರೆಂಡ್ ಒಬ್ಬರು ಏನೋ ಹರಕೆ ಮಾಡಿಕೊಂಡು ಅವರು ಅಡುಗೆ ಮಾಡಿಸಿದ್ರು ಮಟನ್ನು. ಈ ಕೆಂಗಲ್ ಹನುಮಂತಯ್ಯಂಗೆ ಮಟನ್ ಕೂಡ ಮಾಡ್ತಾರೆ. ಇಲ್ಲಿ ಇದು ನಾನು ಸುಮಾರು ದೇವಸ್ಥಾನಗಳಲ್ಲಿ ನೋಡಿರೋ ಪ್ರಕಾರ ಮದುವೆ ಮತ್ತು ಬೀಗರೂಟ ಎರಡೂ ಒಂದೇ ಕಡೆ ಮಾಡ್ತಾರೆ ಅಂತಂದರೆ ಅದು ಕೆಂಗಲಲ್ಲಿ. ಮೊದಲೆಲ್ಲ ಈ ಆವರಣದಲ್ಲೇ ಮಾಡ್ಕೊತಿದ್ರು ಅಡುಗೆಗಳನ್ನ, ಅಂದರೆ ಸ್ವಲ್ಪ ಸ್ವಲ್ಪನೇ ಮಾಡುವಂಥವ್ರು, ಮದುವೆ ಮಾಡುವಂಥವ್ರೆಲ್ಲ. ಇವಾಗ ದೇವಸ್ಥಾನದಿಂದ ಆ ಹೊರಗಡೆ ಸುಮಾರು ಅವರವರ ಜಮೀನುಗಳಲ್ಲಿ ಒಂಥರ ಪಾರ್ಟಿ ಹಾಲ್ ಥರ ಮಾಡ್ಕೊಂಡಿರ್ತಾರೆ, ಅಲ್ಲಿ ಅಡುಗೆ ಮಾಡ್ಕೊತಾರೆ. ಈ ದೇವರಿಗೆ ನಾನ್ ವೆಜ್ಜು ಕೂಡ ಮಾಡ್ತಾರೆ. ಯಾಕೆ ಸುಮಾರು ಕಡೆ ಎಲ್ಲ ಆಂಜನೇಯಂಗೆ ವೆಜ್ಜು ಜಾಸ್ತಿ ಮಾಡುವಂಥದ್ದು, ಹರಕೆ ಮಾಡಿಕೊಂಡು ಅಥವಾ ಪ್ರಸಾದ ರೂಪದಲ್ಲಿ ಎಲ್ಲ ಮಾಡುವಂಥದ್ದು. ಇಲ್ಲಿ ಸಾಮಾನ್ಯವಾಗಿ ನಾನ್ ವೆಜ್ಜೇ ಮಾಡ್ತಾರೆ. ನಮ್ಮ ಕಡೆ ತಿರುಪತಿಗೆ ಹೋಗಿ ಬಂದವರು ಇಲ್ಲಿಗೆ ಹೋಗಿ ಬರ್ತಾರೆ. ಇಲ್ಲಿಗೆ ಬಂದಮೇಲೆ ಅವರು ಮಟನ್ನು ಅಥವಾ ಕೋಳಿ ಕುದಿ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಹೋಗ್ತಾರೆ. ನೀನು ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಏನು ದೇವಸ್ಥಾನ ಬಾಗ್ಲಾಕಿರಲಿಲ್ಲ, ಎರಡು ಗಂಟೆ ಆಗಿತ್ತು. ಹಾಗಾಗಿ ಪಾರ್ಟಿ ಹಾಲ್ ಕಡೆಗೆ ಹೋದ್ವಿ. ನಾವು ಹೋಗಿದ್ದು ಆಲ್ರೆಡಿ ಎರಡು ಗಂಟೆ ಆಗೋಗಿತ್ತು. ಅಟ್ಲೀಸ್ಟ್ ಊಟಕ್ಕೆ ಅಂತ ಹೋದ್ಮೇಲೆ ಒಂದು ಹನ್ನೆರಡುವರೆ ಒಂದು ಗಂಟೆ ಅಷ್ಟರಲ್ಲಾದರೂ ಹೋಗಬೇಕು. ನಾವೇನೇ ಲಾಸ್ಟು ಅಂತಲೇ ಹೇಳ್ಬೋದು. ಹಾಗಾಗಿ ಯಾವುದೇ ವೀಡಿಯೋ ಏನು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಹೋದ್ವಿ, ಊಟ ಮಾಡಿದ್ವಿ, ವಾಪಸ್ ಬಂದ್ವಿ. ಇನ್ನು ಸೋಮವಾರ ಯಾವುದೇ ವಿಡಿಯೋ ಮಾಡಲಿಲ್ಲ. ಮಂಗಳವಾರ ಇವತ್ತು ಸ್ಕೂಲಿಂದ ಬಂದಳು ಶ್ರಾವಣ್ಯ. ಹಾಗೆಯೇ ಚಿಕನ್ ಕೂಡ ತರಿಸಿದ್ದೆ. ಸ್ವಲ್ಪ ಕಾಯಿ ತುರ್ಕೊಡಿ ಅಂತ ಕೇಳಿದೆ, ಹಾಗಾಗಿ ಕಾಯಿ ತುರಿದಿದ್ದಾಳೆ ನೋಡಿ. ಕಾಯಿ ರೇಟ್ ಎಷ್ಟಾಗಿದೆ, ಇಷ್ಟು ತುರಿದ್ಬಿಟ್ಟು ಅಮ್ಮ ತುರಿದಾಯ್ತು ಕಾಯಿ ಕಂಟ ಎಸಿಲ್ಲ ಅಂತ ಕೇಳ್ತಿದ್ದಾಳೆ. ಅದಕ್ಕೆ ನನಗೆ ನಗು ಬಂತು. ಕಾಯಿ ರೇಟ್ ನೋಡಿದ್ರೆ ಎಷ್ಟಾಗೈತೆ, ಇಷ್ಟು ಅಂದರೆ ಇನ್ನೂ ಒಂದೋಳು ಕಾಯಿ ಆಗೋಷ್ಟನ್ನು ಎಸಿತೀನಿ ಅಂತ ಹೇಳ್ತಿದ್ದಾಳೆ. ಪಾಪ ಅವಳಿಗೇನು ತುರಿಯೋದಕ್ಕೆ ಬರೋದಿಲ್ಲ, ಹಾಗಾಗಿ ನಾನೇ ತುರ್ಕೊಂಡೆ. ಇನ್ನು ಇವತ್ತು ಚಿಕನ್ ತರಿಸಿದ್ದೆ ನೈಟು ಅಡುಗೆಗೆ, ಮೊಟ್ಟೆ ಕೋಳಿ ಮತ್ತು ಒಂದು ಅರ್ಧ ಕೆ ಜಿ ಆಗುವಷ್ಟು ಬಾಯ್ಲರ್ ಕೋಳಿನ ತರಿಸಿದ್ದೆ. ಇದನ್ನು ಫ್ರೈ ಮಾಡ್ಕೊಳ್ಳೋಣ ಅಂತೇಳಿ. ಈಗ ಸಾಯಂಕಾಲಕ್ಕೆ ಸ್ವಲ್ಪ ಮಳೆ ಬರ್ತಿರುತ್ತಲ್ವ, ಚೆನ್ನಾಗಿರುತ್ತೆ ಅಂತೇಳಿ ಇಲ್ಲಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗೆ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಉಪ್ಸಾರು ಖಾರ. ನಮ್ಮ ಮೈಸೂರು, ಮಂಡ್ಯ, ಚನ್ನಪಟ್ಟಣ, ರಾಮನಗರದ ಬ ಕಡೆ ಮಾಡ್ತೀವಲ್ಲ ಉಪ್ಸಾರು ಖಾರ, ಅದೇ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಚಿಕನ್ನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊತಾ ಇದ್ದೀನಿ.
ನೀವು ಬರೀ ಶುಂಠಿ ಕೂಡ ಹಾಕೋಬೋದು, ಯಾಕಂದರೆ ಉಪ್ಸಾರು ಖಾರದಲ್ಲಿ ಬೆಳ್ಳುಳ್ಳಿ ಕೂಡ ಇರುತ್ತಲ್ವ, ಹಾಗಾಗಿ ಎರಡು ಹಾಕಿದ್ರೂ ಏನೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಈಗ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಮೊಸರು ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಎಷ್ಟು ಬೇಕಷ್ಟು ಉಪ್ಸಾರು ಖಾರನ ಹಾಕೊಳ್ಳಿ. ಇದೇ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕಸ್ತೂರಿ ಮೆಥಿನೂ ಕೂಡ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ, ನಿಮಗೆ ಅಚ್ಕಾರದ ಪುಡಿ ಅವಶ್ಯಕತೆ ಇಲ್ಲ, ಖಾರ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಧನಿಯಾ, ಸ್ವಲ್ಪ ಗರಂ ಮಸಾಲ, ಗರಂ ಮಸಾಲನೂ ಕೂಡ ಅಷ್ಟೇ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಡ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಇದನ್ನು ನೀಟಾಗಿ ಒಂದೊಂದು ಪೀಸಿಗೂ ಮಸಾಲೆ ಹಿಡಿಯೋ ಥರ ನೀವು ಕೈಯಲ್ಲಿ ಮಿಕ್ಸ್ ಮಾಡ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ. ನೀವು ಎಗ್ಗೆಲ್ಲ ಏನೋ ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ, ಎಗ್ಗು ಕಬಾಬ್ ಆಗ್ಬಿಡುತ್ತೆ ಆಮೇಲೆ ಎಣ್ಣೆಲಿ ಕರಿಯೋಕೆ ಹೋದರೆ. ಇದು ಫ್ರೈ ಡ್ರೈ ಅಂದರೆ ಫ್ರೈಯು ಕೂಡ ಅಲ್ಲ, ಡ್ರೈ ಅಂದರೆ ರಸಮ್ಗೆ ಅಥವಾ ಸ್ನ್ಯಾಕ್ಸ್ ಥರ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಕಲಸ್ಬೇಕಾದ್ರೇ ಏನೋ ಒಂಥರ ಗಮ್ ಅಂತ ಇರುತ್ತೆ ಆ ಉಪ್ಸಾರು ಖಾರ. ಅದರಲ್ಲೂ ಫ್ರೆಶ್ ಇರೋ ಉಪ್ಸಾರು ಖಾರ ಅಂದರೆ ಬೆಳಗ್ಗೆ ಮಾಡಿರೋದು ಅಥವಾ ನೆನ್ನೆ ಮಾಡಿರೋದು ಹಾಕೊಳ್ಳಿ, ತುಂಬ ದಿನದಾದರೆ ಚೆನ್ನಾಗಿರೋದಿಲ್ಲ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಒನ್ ಅವರು ಮ್ಯಾರಿನೇಟ್ ಆಗೋದಕ್ಕೆ ಬಿಟ್ಬಿಡಿ, ತುಂಬ ಚೆನ್ನಾಗಿರುತ್ತೆ. ಒನ್ ಅವರ್ಗಿಂತ ಮೇ ಜಾಸ್ತಿ ಆದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಇಲ್ಲಿ ನಾನು ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಹಸಿ ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಒಂದು ಕಟ್ ಮಾಡಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಇದು ಫ್ರೈ ಆಗಿದೆ, ತುಂಬ ಫ್ರೈ ಆಗಬೇಕು ಅಂತೇನಿಲ್ಲ. ಇವಾಗ ನಾವು ಏನು ಚಿಕನ್ನ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊಳ್ಳೋಣ. ಆಲ್ಮೋಸ್ಟ್ ಚಿಕನ್ನು ಕ್ಯಾಪ್ಸಿಕಮಲ್ಲೆಲ್ಲ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಆ ನೀರಲ್ಲೇ ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಲಿ. ಇವಾಗ ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ. ನೀವು ನೀರು ಬೇಗ ಸುಂಡೋಯ್ತು ಅಂತಂದರೆ ಸ್ವಲ್ಪ ಅವಾಗವಾಗ ನೀವು ಓಪನ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊತಾ ಇರಿ. ಯಾಕಂದರೆ ಕೆಳಗಡೆ ಅಂದರೆ ಮೇಲ್ಗಡೆ ಇರೋ ಪಾರ್ಟ್ಸ್ ಕೆಳಗಡೆ ಹೋಗಬೇಕು, ಕೆಳಗಡೆ ಇರೋ ಪಾರ್ಟ್ಸ್ ಮೇಲ್ಗಡೆಗೆ ಬಂದರೆ ಬೇಗ ಬೇಯುತ್ತೆ. ಇಲ್ಲಾಂದರೆ ಒಂದು ಸೈಡ್ ಬೆಂದಿರುತ್ತೆ, ಒಂದು ಸೈಡ್ ಬೇಯಲ್ಲ. ಹಾಗಾಗಿ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ. ಚಿಕನ್ ನೀರಲ್ಲೇ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಇವಾಗ ನಿಮಗೆ ಚಿಕನ್ ನೀರು ಮತ್ತು ಎಲ್ಲ ಡ್ರೈ ಆದಮೇಲೆ ನೀವು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಆವಾಗಲೇ ಮ್ಯಾರಿನೇಟ್ ಮಾಡಿದ್ನಲ್ಲ, ಆದರೆ ಬೋಸಿನಲ್ಲೇ ಎಲ್ಲ ಮಸಾಲೆ ಇತ್ತು, ಅದ್ರದ್ನೇ ಸ್ವಲ್ಪ ಹಿಂಗೆ ನೀರನ್ನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ಹಾಕೋಬೇಡಿ, ಸ್ವಲ್ಪನೇ ಹಾಕ್ಕೊಳ್ಳಿ. ನಿಮಗೆ ಚಿಕನ್ ಬೇಯೋಕ್ಕೆ ಎಷ್ಟು ಬೇಕು ಅಷ್ಟು. ಇದು ಡ್ರೈ ಮಾಡಿದ್ರೇ ಚೆನ್ನಾಗಿರುತ್ತೆ, ನಿಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ಅವಾಗವಾಗ ಕೈ ಆಡ್ಕೊತಾ ಇರಿ, ಯಾಕಂದರೆ ಪೀಸ್ ಎಲ್ಲ ಕಡೆಯೂ ಬೇಯಬೇಕಲ್ಲ. ಹಾಗಾಗಿ ನೋಡಿ ಇವಾಗ ನೀರೆಲ್ಲ ಸುಂಡಿ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನ ಮಿಕ್ಸ್ ಮಾಡಿ ತಿನ್ನೋದು. ನಿಜ ಹೇಳ್ತೀನಿ, ಉಪ್ಸಾರು ಖಾರ ಹಾಕಿ ಒಂದು ಚಿಕನ್ನ ಈ ಥರ ಈ ರೇಂಜ್ ಇರುತ್ತೆ ಅನ್ನೋದು ಕೂಡ ನನಗಿದೆ ಫಸ್ಟ್ ಟೈಮ್ ಗೊತ್ತಾಗಿದ್ದು. ನಾನು ಇದೇ ಫಸ್ಟ್ ಟೈಮ್ ಮಾಡಿದ್ದು, ತುಂಬ ಚೆನ್ನಾಗಾಗಿತ್ತು. ಹಾಗಾಗಿ ನಿಮಗೂ ಕೂಡ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಈ ಮಳೆ ಟೈಮ್ಗೆ ಒಂದು ಸ್ವಲ್ಪ ರಸಮ್, ಅಂದರೆ ಮೆಣಸಿನ ರಸಮ್ಮು ಈ ಥರ ಚಿಕನ್ ಮಾಡಿಕೊಟ್ಬಿಟ್ರಂತೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಮ್ಮನೇಲಂತೂ ಎಲ್ಲರೂ ಬ್ಯಾಟಿಂಗ್ ಚೆನ್ನಾಗೇ ಮಾಡಿದ್ರು. ಇನ್ನು ಅದ್ರ ಜೊತೆಗೆ ಮೊಟ್ಟೆ ಕೋಳಿ ತರಿಸಿದ್ನಲ್ಲ, ಅದ್ರ ಸಾಂಬಾರು ಕೂಡ ಮಾಡಿದ್ದೆ. ಅದಕ್ಕೆ ನಾನು ಕುಕ್ಕರ್ ವಿಸಲ್ ಈ ಥರ ತೆಗೆಸಿದ್ಮೇಲೆ ಸ್ವಲ್ಪ ಹೊತ್ತು ಕುದಿಸ್ತೀನಿ. ಆಗ ಸಾಂಬಾರು ಸ್ವಲ್ಪ ಗಟ್ಟಿ ಆಗುತ್ತೆ, ಇಲ್ಲ ಅಂತಂದರೆ ಸ್ವಲ್ಪ ತೆಳ್ಳೆ ತೆಳ್ಳೆ ಥರ ಇರುತ್ತೆ ಅಂತೇಳಿ ನಾನು ಯಾವಾಗಲೂ ಅಷ್ಟೇ ಕುಕ್ಕರಲ್ಲಿ ಮಾಡಿದ ಮೇಲೆ ಸ್ವಲ್ಪ ಈ ಥರ ಸಾಂಬಾರನ್ನ ಕುದಿಸಿದ್ರೆ ಅದ್ರ ಗಟ್ಟಿ ಸ್ವಲ್ಪ ಬರುತ್ತೆ ಅಂತೇಳಿ. ಹಾಗಾಗಿ ಯಾರೆಲ್ಲ ಈ ವಿಡಿಯೋಸ್ ನೋಡಿ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, ಎಲ್ಲರೂ ಸಪೋರ್ಟ್ ಮಾಡಿ.